ನಾವು ಮೊದಲು ನಿಮ್ಮಂಗ ಔಟ್ರಸ್ ಇದ್ದಾಳಾಗ ಕಿಸರ ಹಾಕೊಂಡು ತಿರ್ಗಾಡಿದೇವು.
ಹಾಂ.
ವಾರ ಹಾಕೊಂಡು ತಿರ್ಗಾಡಿ, ವಾರ ಹಾಕೊಂಡು ತಿರ್ಗಾಡಿ, ನಾವ್ ಯಾರಿಗೆ ಅನ್ಸಾಮಿ ಅನ್ಸಿದೇವ್ ನಾವು.
ಆಯ್ತು ರೀ, ರಿವಾಲ್ವರ್ ಹಾಕೊಂಡ್ರೆ ಬರ್ರಿ ಸಾಲಿಗೆ ಮತ್ತೆ.
ಆಯ್ತು, ನಾ ಒಂದು 6 ತಿಂಗಳು ವಾರೇ ಅದ ನಮ್ಮ ಕೈಯಾಗ.
ಹಾಂ, ಹೊಡಿಬೇಕತ್ತೀರಿ ಯಾರಿಗೆ?
ನೀವು ರಿಕಾರ್ಡ್ ಮಾಡ, ವಾರೇ ಅದ ನಮ್ಮ ಕೈಯಾಗ.
ಹಾಂ, ಹೊಡಿಬೇಕತ್ತೀರಿ ಯಾರಿಗೆ?
ನೀವು ರಿಕಾರ್ಡ್ ಮಾಡ.
ಕುಡ್ದಿಲ್ಲ ಈಗ?
ಕುಡ್ದಿಲ್ರಿ. ಅಲ್ಲಪ್ಪ, ನೀ ನನ್ಕ ಶಾಣೆ ನೀ ಇದ್ದಿ, ನಿನ್ಕ ಶಾಣೆ ನಾ ಇದ್ದ. ಉಂಡಿದ ವಾಸ ಬರಲ್ಲ. ಕುಡ್ದೇವ್ ಏನದ ಹೇಳಿ.
ಹಾ.
ನಾ ಒಟ್ಟು ಮಾಡಿ ಮಾಸ್ತರ್ ಆಗೀನಿ, ಏನದ ಏನ್ ಮಾಡಲ್ಲ.
ಹಾ, ಯಾಕ? ಕುಂದ್ರ.
ಹೋತಾನ ಊರಿಗೆ ಕುಡಿದು ಬಂದಿದ್ದೆವು.
ಹಾ.
ನೀ ಏನಂತಿ? ಮನಿ ಮನಿ ಇದ್ದಂಗೆ ಮಾಸ್ತರ್ ಅಂದ್ರೆ, ಸಾಲಿ ಅಂದ್ರೆ ಮನಿ ಇದ್ದಂಗೆ. ವಿಚಾರ ಮಾಡ್ಕೋತಿದ್ದಿ, ಮಾಡ್ಕೊ ನೀ.
ಹ್ಞೂ, ಮಾಡ್ಕೊ. ಈಗ ನೀವು ದಾಮ ವಾಸ ಯಾಕೆ ಬರ್ಲಕತ್ತ?
ಹಾ.
ವಾಸ ಯಾಕೆ ಬರ್ಲಕತ್ತ? ಈಗ ನೀವು ದಾರಿ ಕುಡ್ದು ಸಾಲಿ ಬರ್ತೀರಿ?
ಹಾ. ಈಗ ಹ್ಯಾಂಗ ಮಾಡೋದೇನು? ಹೋಗಮ್ಮಿ.
ಹಾ.
ಹೋಗಮ್ಮಿ ಹೊರಗ.
ಕುಡ್ದ್ಯಾಕ ಬರ್ತೀರಿ ಸಾಲಿಗೆ?
ಹಾ.
ಕುಡ್ದ್ಯಾಕ ಬರ್ತೀರಿ ಸಾಲಿಗೆ?
ನೋಡು, ಹ್ಯಾಂಗತ್ತೀನಿ ಹ್ಯಾಂಗ.
ಹ್ಯಾಂಗತಿ ಅಂದ್ರೆ ಹೆಂಗಂದ್ರ, ಇದೇ ನಿಮ್ಮ ಮನಿ ಮಾಡಿರಿ ಏನದು ಈ ಕಡೆ ಹಿಂಗ?
ಹ್ಞೂ, ಆಯ್ತು.
ಕುಂದ್ರ ಕುಂದ್ರ, ಅಲ್ಲಿ ಕುಂದ್ರ, ಕುಂದ್ರ ಕುಂದ್ರ.
ಹಾ.
40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದುಗಡೆ, ಯಾದಗಿರಿ. ಕರೆ ಮಾಡಿ 9483469977.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಎಲ್ಲಿ ಹೋಗಿರಿ ಸರ?
ಏನ್ರಿ?
ಎಲ್ಲಿ ಹೋಗಿರಿ?
ಇದು ದುಡ್ಡು ಹೋಗಿರೋದು.
ಹ್ಮ್.
ನಾ ನಾಳೆ ಬಂದಿದ್ದೆ, ಹೋಗಿ ತೊಗೊಂಡ್ಬಂದು ಕೊಡ್ತೀನಿ.
ಹ್ಮ್.
ಏ, ಹಾ, ಹೇಳ್ರಿ ಸಾಹೇಬ್ರ. ಹಲೋ, ಹ್ಞೂ ರೀ, ಭಾರಿ ಇದ್ದಾವೆ. ಏ, ಅಲ್ಲಿ ಒಬ್ರು ಸಿಕ್ಕವ್ರು.
ಎಲ್ಲಿ? ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಅಲ್ಲಿ ಬೇಡ, ಒಳ ಬರ್ರಿ.
ಹಾ, ಇದು
ಏ, ಈ ಕಡೆ ಬರ್ರಿ ನೀವು, ಈ ಕಡೆ ಬರ್ರಿ ಇಬ್ರು, ಈ ಕಡೆ ಬರ್ರಿ ಒಳಗೆ. ಆ ಲೈಟ್ ಹಾಕ.
ಲೈಟ್ ಇಟ್ಟೇಕಿಲ್ರಿ.
ಹಾಂ, ಲೈಟ್ ಈ ಕಡೆ ಬರ್ರಿ
ಅತ್ತೆ, ಇದು ವಯರ್.
ನೀವು. ಕಿಟಕಿ ತೆರ ನೋಡಿ.
ನೀವು ಇಟ್ಟತನ ಈಗ ಎಲ್ಲಿ ಹೋಗ್ರಿ? ಟೈಮ್ ಎಲ್ಲಿ ಹೋಗ್ರಿ ನೀವು? ಎಲ್ಲಿ ಹೋಗ್ರಿ ನೀವು ಇಟ್ಟತನ?
ಬುದ್ಧಿ ಒಯ್ದು
ದಾಬಾದಾಗ ಇದ್ದಿರ್ತಲ್ಲ, ದಾಬಾದಾಗ ಇದ್ದಿರ್ತಲ್ಲಿ.
ಏನ್ರಿ? ಹಂಗೆ ಹೇಳ್ತಾರೆ ದಾಬಾ ಅದು.
ಹಾಂ ಹಾಂ, ಏನ್ರಿ?
ನಿಮ್ಮ ಹುಡುಗ.
ಹಾ,
ಹಾಂ ರೀ, ಹ್ಞೂ, ರಾಮ್ ಹುಡುಗನೇ ರೀ.
ಯಾರು
ಇಲ್ರಿ, ಅವ್ನು ಸ್ವಲ್ಪ ಇನ್ನೂ ಸ್ವಲ್ಪ ಹೋಗಕ್ ಬರ್ಲಾಗ್ಯದ ಏನ್ ಬಂದ್.
ಬರ್ದತ್ತೋರಿ, ನಾವು ಬರ್ದಿದ್ದೆವು, ನಾವು ಬರ್ದಿದ್ದ ಆಡ್ತಿರ್ತ.
ಹ್ಞೂ, ಇಲ್ರಿ, ನೀವು ಇಲ್ಲಿ ನೀವು ಕುಡಿದು ಬಂದಿರ? ಕುಡ್ದಿಲ್ಲ ಸರ?
ಏನ್ರಿ?
ನೀವು ಕುಡಿದು ಬಂದಿರ? ಕುಡ್ದಿಲ್ಲ ಈಗ?
ಕುಡ್ದಿಲ್ರಿ.
ಕುಡ್ದಿಲ್ಲ ನೀವು?
ಹ್ಮ್.
ಹ್ಞೂ, ದಾಬಾದಾಗ ಇದ್ದಿರಲ್ಲ ನೀವು ಇಟ್ಟತನ ಅಲ್ಲಿ ಮ್ಯಾಗ?
ಏನ್ರಿ?
ದಾಬಾದಾಗ ಇದ್ದಿಲ್ಲ ನೀವು?
ಬುದ್ಧಿ ಒಯ್ದು ದಾಬಾದಾಗ ಇಲ್ಲ.
ಈಗ ಟೈಮ್ ಎಟ್ಟಾಗ್ರಿ ನೀವು ಬರೋದು?
ಹೇಳ್ರಿ ಸಾಹೇಬ್ರ. ಏನ್ರಿ?
ಈಗ ಟೈಮ್ 3ಕ್ಕೆ ಹೋತ್ರಿ ದಾಬಾಕ. ದಾಬಾದಾಗ ಇದ್ದೀರ ನೀವು?
ಈಗೇನ್ರಿ? ಏನ್ರಿ?
ಅದು ಬಂದ್ ಮಾಡ್ರಿ ಫೋನ.
ಹ್ಞೂ ರೀ. ಹ್ಞೂ, ಯಾಕೆ
ದಾಬಾದಾಗ ಇದ್ರೇನ್ ಇಲ್ಲಿ ಈಗ? ಅಲ್ಲಿ ನಿಮ್ಮ ಫೋಟೋ ಇವಾಗ ದಾಬಾದಾಗ ಕೂತದು ಈಗ. ಈ ವಾಸ ಹೊಂಟದಲ್ಲ ಮತ್ತೆ ಕುಡಿದು ದಾರು.
ರಾಮು ನೋಡಪ್ಪ, ನೀ ನನ್ಕ ಶಾಣೆ ನೀ ಇದ್ದಿ, ನಿನ್ಕ ಶಾಣೆ ನಾ ಇದ್ದ.
ಹಾಂ, ಈಗ ನೀವು ದಾಮ ವಾಸ ಯಾಕೆ ಬರ್ಲಕತ್ತ?
ಹ್ಮ್. ಹಾ, ಉಂಡಿದ ವಾಸ ಬರಲ್ಲ.
ವಾಸ ಯಾಕೆ ಬರ್ಲಕತ್ತ ದಾರದು? ಹ್ಞೂ, ಈಗ ನೀವು ದಾರು ಕುಡ್ದಿಲ್ಲ?
ಕುಡ್ದೇವ್ ಏನದ ಹೇಳಿ, ನಾ ಒಟ್ಟು ಮಾಡಿ ಮಾಸ್ತರ್ ಆಗೀನಿ, ಏನದ ಏನ್ ಮಾಡ್ಬೇಕತ್ತಿ?
ಹಾಂ ಹಾಂ, ಕುಡ್ದು ಸಾಲಿ ಬರ್ತೀರಿ ಇಲ್ಲಿ?
ಹಾ, ಈಗ ಹ್ಯಾಂಗ ಮಾಡೋದೇನು?
ಕುಡ್ದು ಸಾಲಿ ಬರ್ತೀರಿ?
ಹೋಗಮ್ಮಿ ಹೋಗಮ್ಮಿ ಹೊರಗ.
ಹಾಂ, ಕುಡ್ದ್ಯಾಕ ಬರ್ತೀರಿ ಸಾಲಿಗೆ?
ಹಾ,
ಕುಡ್ದ್ಯಾಕ ಬರ್ತೀರಿ ಸಾಲಿಗೆ?
ನೋಡೋ, ಇದೊಂದು ಸಾರಿ ಕುಡಿದು ಬಂದಿದ್ದೆವು.
ಹಾಂ,
ಹ್ಞೂ, ನೀ ಏನತ್ತಿ ಏನು ಹ್ಯಾಂಗತ್ತಿ ನೀ ಹ್ಯಾಂಗ
ಹ್ಯಾಂಗತಿ ಅಂದ್ರೆ ಹೆಂಗಂದ್ರೆ ಇದೇ ನಿಮ್ಮ ಮನಿ ಮಾಡಿರಿ ಏನದು ಕುಡ್ದು ಬರ್ಲಕ್ಕ?
ಮನಿ ಇದ್ದಂಗೆ ಮಾಸ್ತರ್ ಅಂದ್ರೆ ಸಾಲಿ ಅಂದ್ರೆ ಮನಿ ಇದ್ದಂಗೆ.
ಕುಡ್ದು ಬಾತಾರ ನಿಮಗ ಸಾಲಿಗೆ?
ನೀ ರಿಕಾರ್ಡ್ ಮಾಡ್ಕೋತೀನಿ, ಮಾಡ್ಕೊನಿ.
ಹ್ಞೂ, ಮಾಡ್ಕೊಲ್ಕತ್ತೀನ ರೆಕಾರ್ಡಿಂಗ.
ಹಾ ಹ್ಞೂ, ಆಯ್ತು.
ಕುಂದ್ರ ಕುಂದ್ರ ಅಲ್ಲಿ ಕುಂದ್ರ, ತೆಳ ಕುಂದ್ರ ಕುಂದ್ರ, ತೆಳ ಕುಂದ್ರ.
ಹಾ, ಕುಂದ್ರಲ್ಲ.
ಯಾಕ ಕುಂದ್ರ?
ಹ್ಞೂ, ಹೋತಾನ ಊರಿಗೆ.
ಊರಿಗೆ ಯಾಕೆ ಹೋತಿ?
ಹ್ಞೂ
ಕುಂದ್ರಲಿ ಮತ್ತೆ ಬಂದಿರ ಸಾಲಿ ಕುಂದ್ರಲ್ಲ, ಕುಂದ್ರ ಒಂದ್ ಮಿನಿಟ, ನಾ ಹೇಳ್ತೀನಿ ಸೀದಾ ಕುಂದ್ರಲ್ಲ. ನೀವು ಕುಂದ್ರ ಒಂದ್ ಮಿನಿಟ್, ನಾವು ಮರ್ಯಾದೆ ಹೇಳ್ತಾ ಕುಂದ್ರಲ್ಲ.
ಸಾಹೇಬ್ರ, ನಿಮ್ಗೆ ನಾವು ನಮ್ಮ ಮುಖ ಹೆಚ್ಚಿಗೆ ನಿಮ್ಮ ಮರದಿ ಕೊಟ್ಟಿದ್ದೇವೆ.
ಹ್ಞೂ, ನೀವು ಆಯ್ತು ಆಯ್ತು ಕುಂದ್ರಲ್ ಹೇಳ್ತೀನಲ್ಲ ನಿಮ್ಗೆ ಮರ್ಯಾದೆ. ನಾ ಇದೆ ನಾ ಮರ್ಯಾದೆ ಹೇಳಕತ್ತೀನಿ ನಿಮಗೆ, ಕುಂದ್ರ ತಂದೆ ಕುಂದ್ರಲ್ಲ ಸೀದಾ ಕುಂದ್ರ.
ನೀವು ಕುಂದ್ರಿ ಇಲ್ಲಿ, ನಾನೇ ಇದು ಮಾಡ್ಕೋತ ಕುಂದ್ರು.
ನಾ ಕುಂದಿರ್ತೀನಿ, ಕುಂದ್ರಿ. ಹ್ಞೂ ಆಯ್ತು, ಕುಂದ್ರು ಕುಂದ್ರಿ ಕುಂದ್ರಲ್ಲಿ.
ಹ್ಞೂ, ಕುಂದ್ರ ಅನ್ಬೇಡ, ಕುಂದ್ರಿ ಅನ್ನು.
ನೀವು ಕುಂದ್ರಪ್ಪ ಮೊದಲ.
ನಿನ್ನ ಕುಂದ್ರಿ ಸಾಹೇಬ್ರ ತಿನ್ನ.
ನಿಮ್ಮ ನಾನು ನಿಮ್ಗೆ ಏನಂದ್ರೆ ಮೊದಲು ಸರ್ ಹತ್ರ ಮಾತಾಡಿನಿ, ಮೊದಲು ಕುಂದ್ರ ಕುಂದ್ರ ಅಂತ ಹೇಳ್ತೀನಿ ನಿಮ್ಮನ್ನ.
ಹ್ಞೂ,
ಈಗ
ನಾವು ನಿಮ್ಗೆ ನಿಮ್ಗೆ ಏನು ಅನ್ಗತ್ತೀವಿ
ನಾನು ನಿಮಗೆ ಪ್ರಶ್ನೆ ಕುಡ್ದು ಯಾಕೆ ಬಂದ್ರೆ ಸಾಲಿಗತ್ತೆ?
ನಾವು ಯಾವ ಹೇಳ್ತಾನ ನಾವು ಕುಡ್ದೀವಿ ಅಂತೇಳಿ.
ನೀವು ಕುಡು ವಾಸ ಬರ್ಲತ್ತಲ್ರಿ ನಮ್ಗೆ.
ಎಲ್ಲಿ ವಾಸ ಬರ್ತದ?
ಬಸ್ ಅಥವಾ ವಾಸ ಬರ್ಲತ್ತದ ಪೂರ್ತ.
ಹಂಗೆ ಬರ್ತದ ನೋಡಪ್ಪ, ಒಬ್ರಿಗೊಬ್ರಿಗೆ ಹಿಡ್ಸಲ್ಲ.
ಹಂಗೆ ಹೆಂಗ್ ಬರ್ತದ? ಹಾಂ, ವಾಸ ಯಾಕೆ ಬರ್ಲಕತ್ತದ?
ಮಾತಾಡಿ, ಒಬ್ರಿಗೊಬ್ರಿಗೆ ಹಿಡ್ಸಲ್ಲ.
ಒಬ್ಬರು ಯಾಕೆ ಬರ್ಸರ?
ಹ್ಞೂ, ಹಿಡ್ಸಲೇ ಅದು.
ಹಾಂ, ಹಿಡ್ಸರ ಈಗ.
ಹ್ಞೂ ಹ್ಞೂ.
ನಾನು ಸನಿ ಹೋಗಂತ ಕಳಿಸ್ಬಿಡಲ್ರಿ ಅಣ್ಣವ್ರೆ.
ಹ್ಞೂ
ಅಲ್ಲಿ ಯಾವಾಗ ಹಿಡ್ದು ನಾ ಯಾವಾಗ ಬಿದ್ದಿಲ್ಲ ನೋಡ್ರಿ, ಅಂದಿನ ಹಿಡಿದು ನಂಗೆ ಯಾವಾಗ ಭೀ ವಾಸ ಬರಲ್ಲ.
ಹ್ಮ್. ಇಲ್ಲ, ಈಗ ಸರಿ ಚಲೋ ಅನಿಸ್ತದ್ರಿ ಇಲ್ರಿ?
ಚಲೋ ಅನ್ಸಲ್ರಿ, ಇದು ತಪ್ಪೇ ಅದ. ಇದು ನಾ
ಮತ್ ನೀವು ವಿಚಾರ ಮಾಡ್ರಿ ಈಗ.
ಕುಡಿದು ನೀವು ಊರನವರೇ ಬಂದಾರ ಇಲ್ಲಿ ಎಷ್ಟೋ ಸರಿ.
ಹ್ಮ್.
ಅದನ್ನು ನಾನು ನಿಮ್ಗೆ ಹೇಳಿದೆ ಅವಾಗ.
ಅದೇ ಅಮ್ಮ ಹೇಳ.
ದೊಡ್ಡ ಪ್ರಾಬ್ಲಮ್ ಅಂದ್ರೆ ನಮ್ ಬಾತ್ರೂಮ್ ಅದ, ಬಾತ್ರೂಮ್ ಕಟ್ಸ್ಕೊಡಲ್ಲಾಗಿರಿ. ಎಷ್ಟ್ ಸರಿ ಆಯ್ತು ಎಲ್ಲರಿಗೂ ಹೇಳುತ್ತಿದ್ದು, ಅದನ್ನು ಮಾಡಲ್ಲಾಗಿರಿ.
ಇಲ್ರಿ, ನಾ ಹೇಳಿದ್ರೆ ತಿಳ್ಕೊರಿ. ಈಗ ಮಾಡ್ತೇವೆ ಮಾಡ್ತೇವೆ, ಅದನ್ನ ಮಾಡ್ತೇವ್ರಿ.
ನಾವು ಹೇಳೋದು, ನೀವು ಹೆಂಗ್ ಊರಂತ ಹೇಳ್ತಿರಲ್ಲ, ಹಿಂಗ್ ಬರಬಾರ್ದು ತಂದು ನಾ ಯಾರಿಗೆ ಹೇಳಿ ಹೇಳ್ರಿ.
ಹ್ಮ್. ಇಲ್ರಿ, ಇವ್ರು ಈಗ ಒಬ್ಬ HM ಆಗಿ ಇಲ್ಲಿ ಕುಡಿದು ಬರ್ತಾನಂದ್ರ ಏನ್ರಿ ಹೆಂಗ?
ಕುಡಿದು ಬರ್ತಾನ ಅನ್ಬೇಡ ಸಾಹೇಬ್ರ, ನಿಮಗ್ ಸಾಹೇಬ್ರಲ್ಲಿ ಕುಡಿದು ಬರ್ತಾನ ಅನ್ಬೇಡ.
ವಾಸ ಬರ್ಲಕತ್ತರಿ. ಹಾ ಹಾ.
ಅಣ್ಣ ತಮ್ಮ ಅಣ್ಣಗೆ ಎಷ್ಟು ಮರ್ಯಾದೆ ತಮ್ಮ.
ನೋಡ್ರಿ, ನಾ ನಿಮ್ ಮರ್ಯಾದೆ ಕೊಟ್ಟು ಹೇಳಕತ್ತೀನಿ. ಮೊದಲ ಕುಡಿದು ಬರೋದಿಲ್ಲ ಸಾಲಿ.
ನಾವು ನಿಮಗೆ ಸಾಹೇಬ್ರಲ್ಲಾರ್ದೆ ಮಾತಾಡಲ್ಲ ನಾವು.
ಯಾಕ ಕುಡ್ದು ಯಾಕೆ ಬರ್ತೀರಿ? ಕುಡ್ದು ಯಾಕೆ ಬರ್ತೀರಿ?
ಯಾವ ನಾ ಕುಡ್ತ.
ಹಾ, ಕುಡ್ದಿರಿ ಈಗ ಅಲ್ಲಿ SRC ದಾಬಾದ ಕುಡ್ದಿರಿ ಹೋಗಿ ಈಗ.
ಸರ್, ನೀವು ಇದ್ದಿದ್ ಕರೆ ಅವ್ರು ಹುಡುಗರು ಹೋಗಿ ಬದಲಕತ್ತಿಲ್ಲ.
ಹಾ.
ಹುಡುಗರ ಮುಂದೆ ಕೆಟ್ಟ ಆಗಬಾರ್ದು, ಯಾಕಂದ್ರೆ ಅವ್ರು ಬಿದ್ದರದವ್ರು.
ನಿಮ್ಮದಿಂದ ನಮ್ದು ರೆಕಾರ್ಡ್ ಬರ್ಬೇಕು.
ಅದ ಮತ್ರಿ
ಭೀಮನಗರ ಸಾಲಿ ಅಂದ್ರೆ ಭಾರಿ ಅದ.
ಹಿಂಗ್ ಕುಡ್ದು ಬರೋಣ ಆತದ್ರಿ? ಹಾ.
ನೋಡ್ರಿ, ನೀವು ಶಾಣ್ಯರಿದ್ರಿ.
ಏನ್ರಿ?
ನಾ ಹೇಳ.
ನಮಗ್ ನೌಕರಿ ಆಗ್ಯದ, ನಿಮ್ಗೆ ಆಗಿಲ್ಲ. ಇಟ್ರ ಮ್ಯಾಗೆ ತಿಳ್ಕೊಂಡು ನಾವು ಮೊದಲು ನಿಮ್ಮಂಗ ಔಟ್ರಸ್ ಇದ್ದಾಳಾಗ ಕಿಸರ ಹಾಕೊಂಡು ತಿರ್ಗಾಡಿದೇವು.
ಹಾ ಹಾ ಹಾ, ಯಾರಿಗ್ರಿ? ಯಾರಿಗೆ ಹಾಕೊಂತೀರಿ?
ರಿವಾಲ್ವರ್ ಹಾಕೊಂಡು ತಿರ್ಗಾಡಿದ ನಾವ್ ಯಾರಿಗೆ ಅನ್ಸಾಮಿ? ನಮ್ಗೆ ಬಂದವನಿಗೆ ಅನ್ಸಿದೇವ್ ನಾವು.
ಹಾ, ಆಯ್ತ್ರಿ, ರಿವಾಲ್ವರ್ ಹಾಕೊಂಡ ಬರ್ರಿ ಸಾಲಿಗೆ ಮತ್ತ.
ಆಯ್ತು, ಇನ್ನೂ ಒಂದ್ 6 ತಿಂಗಳು ಹೋಗ್ಲಿ.
ಹಾ ಹಾ, ಹೊಡಿಬೇಕತ್ತೀರಿ?
ರಿವಾಲ್ವರೇ ಅದ ನಮ್ ಕೈಯಾಗ. ನೀವು ರಿಕಾರ್ಡ್ ಮಾಡ.
ಯಾರಿಗೆ ಹೊಡಿಬೇಕತ್ತೀರಿ?
ನೀನು ಕೂಡ ನಾ ಮಣ್ಣಿಗೆ ಹೋಲಿ.
ನಾ ಹೇಳಕತ್ತೀರಿ ರಿವಾಲ್ವರ್ ಬರತ್ತಂದ್ರ.
ಅಣ್ಣ ತಮ್ಮ ಹೊಡೆದ ಅಣ್ಣ ಹೋಗಕ್ ಹೊಯ್ಕೋತು.
ಇಲ್ಲ, ರಿವಾಲ್ವರ್ ಬರತ್ತಲ್ಲ ಹಂಚ್ಬೇಕಾಗ್ತಾರ ನಿಮ್ಗ.
ಹಾ ಹಾ, ನೀ ಅಂಜಬೇಡ.
ಹ್ಮ್
ನೀ ಹಾಡಿಗೆ ಕೇಳ್ಕೊ, ನಿಮ್ಮ ಅನ್ಕೊ ನೀವು ಅನ್ನಲ್ಲ, ಅವ್ರಿಗೂ ಕೇಳ್ಕೊ.
ಹ್ಮ್ ಹ್ಮ್
ನಾವು ಹ್ಯಾಂಗಿದ್ದೇವೆ, ನೀವು ಹ್ಯಾಂಗಿದ್ರಿ, ನಾವ್ ಹ್ಯಾಂಗಿದ್ದೇವೆ.
ಹ್ಮ್. ನಾವ್ ಹೆಂಗಿದ್ದೇವ್ರಿ?
ನಂಬರ್ 1 ಇದ್ದೀವಿ.
ಮೈ ನಾವು ಕುಡಿದು ಬರ್ದ ನಿಮ್ಗೆ ಕೇಳಬಾರ್ದೇನು ಸಾಲಿಗೆ?
ಹುಡುಗರ ಮೂತಿ ನೋಡೋದು ನಾವು.
ಬಸ್ ಹತ್ ವಾಸ ಬರ್ಲಕತ್ತರಿ ಸಾಹೇಬ್ರ.
ನೋಡ್ರಪ್ಪ, ನೋಡ್ರಿ ನಿಮ್ಗೆ
ಹಾ, ವಾಸ ಬರ್ಲಕತ್ತದ.
ನಿನ್ನೆ ಏ
ಈ ವಾಸ ಬಂದ್ ನಮ್ಗೆ ಗೊತ್ತಾಗಲ್ರಿ ಸರ. ನೀವು ಪಗಾರ ಇದು ಅನ್ನ ತಿತ್ತೀರಿ, ಹಿಂಗ ಕುಡಿದು ಬರೋದಿರ್ತದ. ನಿಮ್ ಮನ್ಯಾಗ ಹೆಂಗ್ ಕುಡಿದು ಹೋಗ್ತೀರಿ ಅಡಿಗೆ ಮನ್ಯಾಗತ್ತ? ಇದು ಸಾಲಿ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ಖಾಲಿ ಅಂದ್ರೆ ನಾನು ಅಡಿಗೆ ಮನಿ, ಡೋರ್ ಮನಿ ಅದ ಇದು.
ಮತ್ ದೇವ್ರ ಮನೆ ತಿಳ್ಕೊಂಡ್ರೆ ಕುಡ್ದಿಕ್ಕೆ ಹೋಗ್ತೀರಿ?
ಮುತ್ಯನ ಮಠ ಅದ ಇದು. ಮುತ್ಯನ ಮಠ ಇದ್ದಂಗ.
ಮತ್ ಕುಡ್ದು ಹೋಗ್ತೀರಿ ಹಂಗ ಎಲ್ಲಿ?
ಎಲ್ಲಿ ಎಲ್ಲಿ ಹೋದವ್ರು ಕುಡಿದು?
ಈಗ ಏನ್ ಮಾಡ್ರಿ ಬಂದಿ ಕುಡ್ದಿರಲ್ಲ ನೀವು?
ಯಾರು ಹೇಳ್ತಾರೆ ಕುಡ್ದು ಹೇಳ್ತಾಳೆ?
ನಾ ಹೇಳಕತ್ತೀನಿ, ವಾಸ ಹೊಂಟದ ಹೇಳಕತ್ತೀನಿ. ನಾವು ಕುಡ್ದಿರ ತಂದಕ್ಕೆ
ಹಂಗೆ ಬರ್ತಾರೆ ತಮ್ಮ.
ಈ ಕಡೆ ಬಂದು ಒಳ ಬರ್ರಿ. ಅಲ್ಲಿ ಒಳಗ್ ಬಂದು ಚುಕ್ಕೋಳೆಲ್ಲ ಗೌಳಿ ಐತಲ್ಲ, ಒಳ ಬರ್ರಿ. ಒಳ ಬಂದು ಕುಂದ್ರಲ್ಲಿ.
ನೋಡಪ್ಪ, ಒಳಗೆ ಹಾಕಿ ಕುಡ್ದಿ.
ಹಾ, ನಾ ಉಡಪ್ಲೆ ಐತ, ನಿಮ್ಗೆ ಯಾಕೆ ಇದು ಮಾಡ್ತೀರಿ? ಹಾ.
ನಮ್ದು ವಯಸ್ಸಾಗ್ಯದ. ವಯಸ್ಸಿದ್ದಳ ಪೂರಾ ಕಡಿಮೆ ತಿರುಗಾಡ್ಸಿಲ್ಲ.
ನೀವೇ ಇಲ್ಲ. ಹಾ ಹಾ ಹಾ.
ಅಫ್ಜಲ್ಪುರ, ಇಂಡಿ, ವಿಜಯಪುರ, ಮಿರ್ಚ್, ಸಾಂಗ್ಲಿ. ಹಾ,
ಇಲ್ಲ, ಸಾಲಿ ಅದ ಇದು ದೇವ್ರ ಸಮಾನ ಇರ್ತದ. ನೀವು ಕುಡ್ದು ಹಿಂಗ ರಾಜ ರೋಷ ಬರ್ತೀರಂದ್ರ ಹೆಂಗ್ರಿ?
ದೇವ್ರಕ್ಕಿಂತ ಹೆಚ್ಚಿಗೆ ಇದ್ದೇವೆ ನಾವು.
ಹಾ.
ದೇವ್ರಕ್ಕಿಂತ ಹೆಚ್ಚಿಗೆ ಇದ್ದೇವೆ ಅಂತ ನಾವು ಮಾಸ್ತರ್ ಆಗಿದ್ದೇವೆ.
ಈಗ ನಿಮ್ಮ ಆತ್ಮ ಓ ಸರ,
ಬಂಗಾರಕ್ಕೆ ಕಿಮ್ಮತ್ತಿಲ್ಲ, ಮಾಸ್ತರ್ ಕಿಮ್ಮತ್ತ.
ನೀವು ಕರೆಕ್ಟಾಗಿ ಹೇಳೋ ಒಪ್ಕೋಬೇಕು. ನೀವು ಕುಡ್ದಿರತ್ತೊಂದು ಒಪ್ಕೋಬೇಕು ಒಂದು.
ಯಾರು ನಾ ಕುಡ್ದೀನಿ?
ನೀವು ಹಾ ನೀವು ಅಲ್ಲಿ ಕುಡ್ದಿರಿ ಈಗ ಅಲ್ಲ.
ಯಾರು ಹೇಳ್ತಾರ ಒಪ್ಕೊಂಡ್ಬೇಕಂದ್ರೆ? ಯಾರು ಹೇಳ್ತಾರ ಕುಡ್ದಿನಿ ಅಂತೇಳಿ?
ನಾವು ವಾಸ ಹೊಂಟದಲ್ರಿ, ವಾಸ ಹೊಂಟದ,
ಹಾ, ಎದ್ರ ವಾಸ ಬರ್ತದ?
ಊಟ ಮಾಡ್ಬೋದು ಅಂದ್ರೆ ಬರೋ ಆದ್ರೆ ಊಟ ಹಂಗೆ
ದಾರದ ವಾಸ ಹೊಂಟದ.
ಯಾರೇ ಮಾಡ್ತಿರೋ ಮೊದಲಾಗ ಬರ್ತದ ವಾಸ.
ಮಾಡೋದು
ಇಲ್ಲಿ ಯಾರು ಬರ್ತಾರ? ಇಲ್ಲಿ ಯಾರ ಹೇಳ್ರಿ ನಾನು. ಇಲ್ಲಿ ಈ ರೂಮ್ದಾಗ ಯಾರು ಮಾಡ್ತಾರ ಹೇಳ್ರಿ. ಈ ರೂಮ್ದಂದೇ ವಾಸ ಬರ್ತದ.
ರೂಮ್ನಾಗಿಲ್ಲ, ಅಲ್ಲಿ ನೋಡ್ರಿ, ಕರಡಿ ಇದ್ದಂಗ ರೂಮ್.
ಹಾ
ಗುರುಗಳು ಎಷ್ಟು ಹೊಲಸು ಮಾಡ್ತಾರೆ.
ಅದೇ ರೀ, ಇಲ್ಲಿ ಬೇಕಲ್ರಿ ಸಾಬ್ರ. ಈಗ ಈ ದಾರು ಯಾರ ಕುಡ್ದವ್ರು ಬೇಕಲ್ಲ ಇಲ್ಲಿ.
ಯಾರ ಹೆಸರು ಹೇಳಾರ?
ಹಾ
ನಾವು ಎತ್ತೋರ್ ಕೂಸ ಮಾಸ್ತರ್ ಅಂತ.
ಹಾ ಹಾ
ಏ ಸರ, ನಿಮ್ದು ವಾಚ್ಯ ಬ್ಯಾಡ ಅಂದ್ರೆ ನಮ್ಮ ಹಳೆ ಮತ್ತೊಂದು ಕಡೆ ಹೇಳ್ತಾರೆ.
ಹಾ
ಎತ್ತೋರ್ ಕೂಸಿದ್ದಂಗ ಮಾಸ್ತರ್ ಅಂದ್ರ ಹೆಣ್ಮಕ್ಳಕ್ಕಿಂತ ಕನಿಷ್ಠ.
ಹಾ ಹ್ಮ್
ನೀವು ಬಂಗಾರ ಇದ್ದಾಗ, ನಾವು ಕಬ್ಬಣ ಇದ್ದಂಗ.
ಹ್ಮ್ ನಾವೆಲ್ಲ ಈಗ ಬಂಗಾರ ರೀ.
ಹಾ, ಬಂಗಾರ ಇದ್ದಂಗ ಏನ್ ಮತ್ತ? ನಾವು ಬಂದಿದ್ದೇವಲ್ಲ ನಿಮ್ಮ ಊರಿಗೆ.
ಹಾ ರೀ, ಬಂದ್ರಿ ಬಂದ್ರಿ ಬಂದ್ರಿ.